Davanagere ಜಿಲ್ಲೆ ಹರಿಹರ ತಾಲೂಕು ಹರಿಹರ ನಗರದಲ್ಲಿ ವಿಶ್ವದಂತೆ ಯೋಗ ದಿವಸ್ ಹರಿಹರ ನಗರದ ವಿವಿಧ ಶಾಲೆಗಳಲ್ಲಿ ಆಯೋಜನೆ ಮಾಡಲಾಗಿತ್ತು. ಸರ್ಕಾರಿ ಬಾಲಕಿಯ ಪ್ರೌಢಶಾಲೆ, ಶ್ರೀ ನೀಲಕಂಠೇಶ್ವರ ಪಬ್ಲಿಕ್ ಸ್ಕೂಲ್, ಸರ್ಕಾರಿ ಉರ್ದು ಉನ್ನತೀಕರಿಸಿದ ಪ್ರಾಥಮಿಕ ಶಾಲೆ, ಮೇರಿಯ ನಿವಾಸ ಶಾಲೆ ತಮ್ಮ ತಮ್ಮ ಶಾಲೆಯ ಆವರಣದಲ್ಲಿ ಯೋಗ ದಿವಸ ಕಾರ್ಯಕ್ರಮದಲ್ಲಿ ಮಕ್ಕಳು ಹಾಗೂ ಶಿಕ್ಷಕರು ಪಾಲ್ಗೊಂಡಿದ್ದರು. ಈ ಸಂದರ್ಭದಲ್ಲಿ ನಮ್ಮ ಎಬಿ ವಾಹಿನಿಗೆ ಶ್ರೀ ನೀಲಕಂಠೇಶ್ವರ ಪಬ್ಲಿಕ್ ಶಾಲೆಯ ಮುಖ್ಯ ಶಿಕ್ಷಕಿ ವಿಶಾಲಾಕ್ಷಿ ಅವರು ಮಾತನಾಡಿ ಯೋಗ ದಿನಾಚರಣೆಯ ಮಹತ್ವವನ್ನು ಹಂಚಿಕೊಂಡರು. ವರದಿ Syed Shameer, A B News Kannada, Harihara.
Seven, eight, nine.
Your hands. ಎರಡು ಕೈಗಳನ್ನ ಉಜ್ಜಿ ನಿಮ್ಮ ಕಣ್ಣಿಗೆ ಒತ್ಕೊಳ್ಳಿ ಎಲ್ಲರೂ. One, two, three, four, five.
Three, four, five, six, seven, eight, nine.
ಇವತ್ತು ಎಲ್ಲ ವಿದ್ಯಾರ್ಥಿಗಳಿಗೂ ಹಾಗೂ ಶಿಕ್ಷಕ ವೃಂದದವರಿಗೂ ಯೋಗ ದಿನಾಚರಣೆಯ ಶುಭಾಶಯಗಳು. ಇಂದು ನಮ್ಮ ಶಾಲೆಯಲ್ಲಿ ಯೋಗ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಮಕ್ಕಳು ತುಂಬಾ ಆಸಕ್ತಿಯಿಂದ ಭಾಗವಹಿಸಿದ್ದಾರೆ. ಬೆಳಗಿನಿಂದಲೂ ಹೇಳ್ಬೇಕು ಅಂದ್ರೆ ಹತ್ತನೇ ವರ್ಷದ ಯೋಗವನ್ ಯೋಗದ ದಿನವನ್ನ ನಾವು ತುಂಬಾ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೀವಿ. ಇದನ್ನ ಯೋ ಧ್ಯಾನ ಯೋಗ ಅಂತ ಹೇಳ್ಬಿಟ್ಟು ಸಹ ಈ ವರ್ಷದಲ್ಲಿ ಕರೆಯಲಾಗುತ್ತದೆ. ಈ ಯೋಗದ ದಿನಾಚರಣೆಯ ಬಗ್ಗೆ ಹೇಳ್ಬೇಕು ಅಂದ್ರೆ ನಮ್ಮ ಆರೋಗ್ಯಕ್ಕೆ ಅತ್ಯಮೂಲ್ಯವಾದದ್ದು. ಹಿಂದಿನ ಕಾಲದಲ್ಲಿ ಊಟ ಬಲ್ಲವನಿಗೆ ರೋಗವಿಲ್ಲ ಅಂತ ಒಂದು ಗಾದೆ ಮಾತಿತ್ತು. ಆದರೆ ಇಂದಿನ ದಿನದಲ್ಲಿ ಯೋಗ ಬಲ್ಲವನಿಗೆ ರೋಗವಿಲ್ಲ ಅಂತಂದು ಹೇಳೋದ್ರಲ್ಲಿ ತಪ್ಪಿಲ್ಲ ಅಂತ ನನ್ನ ಅಭಿಪ್ರಾಯ. ಈ ರೀತಿ ನಾವು ಯೋಗವನ್ನ ಪ್ರತಿದಿನಾನೂ ಮಾಡುವುದರಿಂದ ಮಕ್ಕಳಿಗೂ ನಮ್ಮ ದೇಹಕ್ಕೂ ಸಹ ತುಂಬಾ ಆರೋಗ್ಯಕರವಾಗಿರಬಹುದು.
Pray sincerely to Amma. Open your heart and pray.